ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕಲಬುರಗಿ ಜಿಲ್ಲಾ ಮತ್ತು ಅಫಜಲಪುರ ತಾಲೂಕು ಘಟಕ ವತಿಯಿಂದ ವಿಶ್ವ ರೈತ ದಿನಾಚರಣೆ ಹಮ್ಮಿಕೊಳ್ಳಲಾಯಿತು ಹಾಗೂ ವಿಶೇಷವಾಗಿ ರೈತರಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಲಬುರ್ಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಾಂತೇಶ್ ಜಮಾದಾರ್ ಹಾಗೂ ಅಫಜಲಪುರ ತಾಲೂಕು ಅಧ್ಯಕ್ಷರಾದ ಮಂಜುನಾಥ ನಾಯ್ಕೋಡಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಶ್ರೀಶೈಲ ಗೊಳೆ, ಪ್ರಶಾಂತ್ ರಾಜಗೋಳ್, ಅಬ್ದುಲ್ ಗುತ್ತೇದಾರ್, ಪ್ರಕಾಶ್ ಹಳಗುದಿ, ಅಪ್ಪಶ್ಯ ನರಗುದಿ, ಷಡಕ್ಷರಿ ಹಿರೇಮಠ್ ಸಾನ್ನಿಧ್ಯ ವಹಿಸಿದ್ದರು ಹಾಗೂ ರೈತ ಮುಖಂಡರು ಭಾಗಿಯಾಗಿದ್ದರು.
ಇವತ್ತು ಪ್ರತಿಯೊಂದು ಏನೇ ಇವತ್ತು ಮಾರ್ಕೆಟಿನಲ್ಲಿ ಏನು ಖರೀದಿ ಮಾಡಿದ್ರು ಕೂಡ ಬೀಜ ಖರೀದಿ ಮಾಡಲಿ, ಅದು ತಗೊಂಡು ಇವತ್ತು ಹೊಲದಲ್ಲಿ ಬಿತ್ತಿ ಬೆಳೆದರೂ ಕೂಡ ಅದಕ್ಕೆ ಸಮಾನವಾದಂಥ ಬೆಲೆ ಸಿಗಲಾರದ ಸಲುವಾಗಿ ಇವತ್ತು ರೈತರು ಕಷ್ಟದಲ್ಲಿದ್ದಾರೆ. ರೈತರು ಇದು ಆಚರಣೆ ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಮಾಡುವಂಥ ಕೆಲಸ ಆಗಬೇಕಾಗಿತ್ತು. ಆದರೆ ರೈತರು ಬೆಳೀಲಿಕ್ಕೆ ಖುಷಿನೇ ಇಲ್ಲದ ಕಾರಣಕ್ಕಾಗಿ ಇದು ಅಷ್ಟಕ್ಕಷ್ಟೇ ರೈತರು ಮಾತ್ರ, ರೈತ ಸಂಘಟನೆಗಳು ಮಾತ್ರ ಇದು ದಿನಾಚರಣೆ ಮಾಡ್ಕೋತ ಬರ್ತಾ ಇದ್ದಾರೆ. ಹೀಗಾಗಿ ಮುಂದಿನ ದಿನಮಾನದಲ್ಲಿ ರೈತರು ಇದು ಹಬ್ಬವಾಗಿ ರೂಪಿಸಬೇಕಾಗಿದ್ದರೆ ರೈತರು ಮೊದಲ ತಮ್ಮ ಬೆಳೆಗಳಿಗೆ ಬೆಂಬಲ ಒಳ್ಳೆಯ ರೀತಿ MSP ಆಗಲಿ ಇನ್ನಿತರಲ್ಲಿ ರೈತರಿಗೆ ಒಳ್ಳೆಯ ರೇಟ್ ಬೆಳೆದಿರುವಂಥ ಬೆಲೆ ಸಿಕ್ಕರೆ ಮಾತ್ರ ರೈತರು ಮುಂದೆ ಬರಲಿಕ್ಕೆ ಸಾಧ್ಯ ಅದ. ಹಾಗಾಗಿ ಮುಂದಿನ ದಿನಮಾನದಲ್ಲಿ ನಮ್ಮ ರೈತ ಸಂಘಟನೆ ಅಫಜಲ್ಪುರ ತಾಲೂಕಿನಲ್ಲಿ ಒಳ್ಳೆಯ ರೈತರಿಗೆ ಸೇವೆ ಮಾಡುವಂಥ ಕೆಲಸ ಮಾಡ್ತೀವಿ ಅನ್ನುವಂಥ ಮಾತು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ರೈತ ಸಂಘ.